ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Hi ಮಾಡು, ಮುತ್ಕೊಡು ನನಗೆ. ಸಾಕು ಸಾಕು ಸಾಕು. ಗಾಯ್ಸ್, ಇವಾಗ ಟೈಮ್ ಬೆಳಗ್ಗೆ ಇನ್ನೂ ಎಂಟು ಗಂಟೆ ಆಗಿದೆ. ಸೊ ಇವತ್ತು ಬೇಗನೆ ಎದ್ದೆ, ಆರು ಗಂಟೆಗೆ ಎದ್ದು. ಏನಾಯ್ತಪ್ಪ, ಏನಾಯಿತು? ಸೊಳ್ಳೆನಾ? ಕೆರ್ಕ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಇವತ್ತು ಸ್ಯಾಟರ್ಡೇ, ಇವತ್ತು ನಮ್ಮನೆ ದೇವ್ರ ಪೂಜೆ ವಾರ. ಸೊ ಬೆಳಗ್ಗೆ ಆರು ಗಂಟೆಗೆ ಎದ್ದು ಇನ್ನೂ ಟಿಫನ್ ಏನೂ ಮಾಡಿಲ್ಲ. ರಾತ್ರಿ ಇಡ್ಲಿ ಹಿಟ್ಟು ರುಬ್ಬಿಟ್ಟಿದ್ದೆ, ಮಾಡಬೇಕು, ಆಮೇಲೆ ಮಾಡೋಣ ಅಂತ ಬಿಸಿ ಬಿಸಿಗೆ. ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದ್ದೀನಿ, ಫುಲ್ ಕೆಲಸ ಆಗಿದೆ. ಇವಾಗ ಪೂಜೆ ಮಾಡಬೇಕು, ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ಡೇ ಇನ್ ಲೈಫ್ ಥರ ವ್ಲಾಗ್ ಮಾಡೋಣ ಅಂತ.
ಅಮ್ಮ ಚೇಚಿ ಹ್ಮ್
ಏನಪ್ಪ ಖುಷಿ ಎಸಿತೀನಿ. ಸೊ ನಾನು ಆಗಲೇ ಹೇಳ್ದಂಗೆ ಇವತ್ತು ನನ್ನ ಇವತ್ತು ಫುಲ್ಲು ಓಲ್ಡ್ ಡೇ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಅಮ್ಮ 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 ಚೇಚಿ
ಏನಪ್ಪ ಏನಪ್ಪ
ಅಕ್ಕು ಮಮ್ಮ
ಗುಮ್ಮಾಮ. ಸೊ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ.
ಅಮ್ಮ ಚಾಗೆ
ಹಾಂ ತೆಗಿಯೋಣ. ಈ ವ್ಲಾಗ್ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆದ್ದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಗಾಯ್ಸ್ ಶೇರ್ ಮಾಡ್ಕೊಳ್ಳಿ.
ಅಮ್ಮ ಅಮ್ಮ ಅಕ್ಕ
ಏನಪ್ಪ, ಹಾಂ ನಿಂಗೆ ತೋರ್ಸೋಣ? ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಊರ
ಊಟನಾ? ಊಟ ಕೇಳ್ತಿದ್ದು ನಮ್ಮ ಬೇಬಿ ಇವತ್ತು ಇಷ್ಟೊತ್ತಿಗೆ ಕೊಡ್ತೀನಿ ತಡಿ, ಪೂಜೆ ಮಾಡಿ.
ಯದ
ಗಾಯ್ಸ್ ನೋಡಿ, ಇವತ್ತು ನನ್ನ ಹೊಸ್ಲಿನ ರಂಗೋಲಿ ಹೀಗಿದೆ. ನನ್ನ ಮನೆ ಮುಂದೆ ಯಾವ ರೀತಿ ಬಿಡಿಸಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಹಾಂ ಕದಾಕು, ಇದಾಕಿದು ಗೇಟ್ ಹಾಕು, ಗೇಟ್ ಹಾಕು, ಗೇಟ್ ಹಾಕು, ಗೇಟ್ ಹಾಕು.
ತತ
ನೋಡಿ ಗಾಯ್ಸ್, ಈ ರೀತಿ ಹೊಸ್ಲಿಗೆ ಬಿಡಿಸಿದ್ದೀನಿ. ಆ್ಯಂಡ್ ಫುಲ್ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ದೇವ್ರ ದೇವ್ರ ಸಾಮಾನೆಲ್ಲ ತೊಳಿಬೇಕು. ನೋಡಿ, ಇದು ಬಂದು ಅಡುಗೆ ಮನೆ ಎಷ್ಟು ನೀಟಾಗೆಲ್ಲ ಕ್ಲೀನ್ ಮಾಡಿದ್ದೀನಿ. ಸಿ ಬನ್ನಿ ಇವಾಗ ಪೂಜೆ ಮಾಡೋಣ. ಪೂಜೆ ಮಾಡೋಣ. ಪೂಜೆ ಮಾಡ್ತಿದ್ಯಾ? ಮಾಡು. ಗಾಯ್ಸ್, ಎಲ್ಲ ಒರೆಸಿ ಎಲ್ಲ ಆಯಿತು ಪೂಜೆ. ಸಿಂಪಲಾಗಿ ಮಾಡಿದ್ದೀನಿ. ಹೂವನೇ ಸಿಗಲ್ಲ ಗಾಯ್ಸ್ ಇಲ್ಲಿ. ಈ ರೀತಿ ಸಿಂಪಲಾಗಿ ಕಣಗ್ಲು ಹೂವು ಯೂಸ್ ಮಾಡ್ಕೊಂಡು ಪೂಜೆ ಮಾಡಿದ್ದೀನಿ ನೋಡಿ. ತಡಿ ತಡಿ, ಸಿಕ್ಸ್ತೀನಿ ನಾನು ನಾನು ಸಿಕ್ಸ್ತೀನಿ ಬಿಡು,
ಎಕ್ಕಿತು
ಸಿಕ್ಸ್ತೀನಿ ಬಿಡು.
ಕೋ
ಅದಕ್ಕೆ ಇಕ್ಬೇಕಂತ ನೋಡಿ ಗಾಯ್ಸ್. ಇಕ್ತೀನಿ ಇಕ್ತೀನಿ ನೋಡಿ.
ಅಮ್ಮ ಅಮ್ಮ ಅಮ್ಮ
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು ನೋಡಿ. ನಮ್ಮ ಪಾಪು ದೇವರಿಗೆ ಅಡ್ಬಿದ್ದಿದೆ. ಅದು ಏನೇನಾದರೂ ಕೇಳುತ್ತೆ.
ಹ್ಞೂ ಹಾಂ, ಯಾಕೆ ಕದ ಹಾಕ್ತೀಯಾ? ಹಾಕು ಹಾಕು. Thank you friends. ಪೂಜೆ ಆಯಿತು ನೋಡಿ. ಇದು ಬಂದು ದೋಸೆ ಹಿಟ್ಟು. ಸೊ ಈಗ ದೋಸೆ ಮಾಡಬೇಕು. ಸಾರಿ, ದೋಸೆ ಅಲ್ಲ, ಇಡ್ಲಿ. ಯಾವುದೋ ಮಾಡಲಿದ್ದೀನಿ. ಈಗ ಇಡ್ಲಿ ಮಾಡಬೇಕು. ಫ್ರೆಂಡ್ಸ್, ಪೂಜೆ ಆಯಿತು. ಸೊ ಇವಾಗ ನಾನು ಇಡ್ಲಿ ಮಾಡೋಣ ಅಂತ ಇಡ್ಲಿ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಹೇಳಿದ್ದೆ ಆಗಲೇ ಇಡ್ಲಿ ಇವತ್ತು ಟಿಫನ್ ಅಂತ. ನಮ್ಮ ಮನೇಲಿ ಇದೇ ಥರ ಇರುತ್ತೆ. ಪೂಜೆ ಎಲ್ಲ ಆದಮೇಲೆ ನಾನು ಅಡುಗೆ ಮಾಡೋದು, ಅದಕ್ಕಿಂತ ಮುಂಚೆ ಎಲ್ಲ ಏನು ಮಾಡಲ್ಲ, because ಬೇಗ ಆಗುತ್ತೆ.
ಅಮ್ಮ ಅಮ್ಮ ಬೇಬಿಲು ಪಾಪಿಲು
ಏನಪ್ಪ? ಆ ಪೀಸು. ಪಾಪ ಎಲ್ಲಿ
ವಾರ
ಹೋದ್ನಾ? ಎಲ್ಲಿಗೆ ಹೋದ?
ಪಿಯ
ಪಿಯ ಹೋದ್ನಾ? ಫ್ರೆಂಡ್ಸ್, ಏನು ಚಿನ್ನಿ, ಸ್ವಲ್ಪ ನೀರು, ಓಕೆ, ನೀರು ಜಾಸ್ತಿ ಇಟ್ಬಿಟ್ಟಿದ್ದೆ, ಅದು ತೆಗಿತಾ ಇದ್ದೀನಿ.
ಅಮ್ಮ ವಾದ ಅಮ್ಮ ಅಮ್ಮ ವಾದ
ಏನು? ಎಲ್ಲಿಗೆ ಹೋದ?
ಪಾಪ.
ಹ್ಞೂ, ಪಾಪ ಹೋದ್ನಾ? ಹೋಗ್ಲಿ ಬಿಡು. ಸೊ ನೀರು ತೆಗಿತಾ ಇದ್ದೀನಿ ಗೈಸ್. ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ನೀರು ಜಾಸ್ತಿನೇ ಇಟ್ಟಿದ್ದೆ, ಸೊ ಹಾಗಾಗಿ ತೆಗಿತಾ ಇದ್ದೀನಿ.
ಅಮ್ಮ ಬೇಬಿಲು
ಏನು ಚಿನ್ನಿ? ಆಫೀಸು ಹೊಡಿಬೇಕಾ?
ಹ್ಮ್
ನೋಡಿ, ಹೊಡಿಬೇಕು ಅಂತ ಇದ್ದಾಳೆ ನಮ್ಮ ಬೇಬಿ. ಸೊ ಗಾಯ್ಸ್, ಈಗ ನೀರು ತೆಗ್ದಾಯ್ತು. ಇವಾಗ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಎಣ್ಣೆ ಹಚ್ತೀನಿ ನಾನು. ಎಣ್ಣೆ ಹಚ್ಚಿದ್ರೆ ನೀಟಾಗಿ ಚೆನ್ನಾಗಿ ಬರುತ್ತೆ, ಬಿಡ್ಕೊಳ್ಳುತ್ತೆ, ಇಲ್ಲಾಂದರೆ ಅಂಟ್ಕೊಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ನೀವೆಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಗಾಯ್ಸ್, ಹೇಗಿದ್ದೀರಾ ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಅಮ್ಮ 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 ಬೇಬಿಲು
ನಿಮ್ಗೆ ಈ ರೆಸಿಪಿ ಬೇಕಂದರೆ ಹೇಳಿ ನೆಕ್ಸ್ಟ್. ಏನು ಚಿನ್ನಿ? ಆಫೀಸು. ಈ ರೆಸಿಪಿ ಬೇಕು.
ವಾಟ.
ಹೊಡಿ ಅನ್ಸುಂದಿರು, ಹೊಡಿಬೇಕು ಅಂತಿದ್ದಾಳೆ ಗೈಸ್. ಸೊ ಈ ರೆಸಿಪಿ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಈ ರೆಸಿಪಿ ಹೇಗೆ ಮಾಡೋದು ಅಂತ. ಸೊ ನಾನು ಆಗಲೇ ಹೇಳ್ದಂಗೆ ಎಣ್ಣೆ ಹಚ್ತಾ ಇದ್ದೀನಿ.
ಅಮ್ಮ
ಹಾಂ,
ಸೊಳ್ಳೆ
ಸೊಳ್ಳೆ ಕಚ್ತಾ ನೋಡಿ ಗೈಸ್, ನಾನು ನಿದ್ದೆನೇ ಬರ್ತೈತೆ ಇವಳ ಜೊತೆ ಮಾತಾಡ್ತಾ ಮಾತಾಡ್ತಾ.
ಹ್ಮ್
ಫ್ರೆಂಡ್ಸ್, ಇವತ್ತು ಸ್ಯಾಟ ಈ ವಿಡಿಯೋನ ಯಾವತ್ತು ಅಡ್ವ ಆ ಸೊಳ್ಳೆನಾ?
ಸೊಳ್ಳೆ ಅಮ್ಮ ಸೊಳ್ಳೆ ಬೇಬಿಲು
ಈ ವಿಡಿಯೋ ಬೇಬಿ ಆಫೀಸ್ ಕಣ, ಅದನ್ನೇ ಕೇಳಿ ಕೇಳಿ ತಲೆ ತಿಂದು.
ವಾಟ.
ಹ್ಞೂ, ಹೊಡಿ ಅನ್ ಸುಮ್ಮನೆ ಹೊಡಿಬೇಕು ಅಂತವಳೆ. ಫ್ರೆಂಡ್ಸ್, ಈ ವಿಡಿಯೋ ಒಂದು ಐದು ಗಂಟೆಗೆ ಎಡಿಟ್ ಮಾಡ್ತಾಯಿದ್ದೀನಿ, ಬಟ್ ನಿದ್ದೆ ಬರ್ತಾ ಇದೆ.
ಬೆಚ್
ಸೊ ಸ್ಯಾಟರ್ಡೇನೇ ಎಡಿಟ್ ಮಾಡ್ತಾಯಿದ್ದೀನಿ. ಇವತ್ತೊಂದು ದೇವಸ್ಥಾನಕ್ಕೆ ಹೋಗಿ ಬಂದು ಬಂದೆ, ಸೊ ಮಲಗಿದ್ದೀನಿ.
Poppy up two one two Poppy ಅಮ್ಮ
ಹಾಂ, ನಮ್ಮ ಹಸ್ಬೆಂಡ್ ಬರಲಿಲ್ಲ. ಸೊ ನಮ್ಮ ಹಸ್ಬೆಂಡ್ ಬರ್ತಾರೆ, ಹಸ್ಬೆಂಡ್ ಜೊತೆ ಹೋಗ್ಬೇಕು ಅಂತ ತುಂಬ ಆಸೆ ಇದೆ, ಬಟ್ ಅವ್ರು ಬರಲಿಲ್ಲ. ಏನು ಚಿನ್ನಿ?
two
ಹ್ಞೂ ಅವ್ರ ಜೊತೆ ಹೋಗ್ಬೇಕು ಅಂತ ಆಸೆ ಇದೆ, ಬಟ್ ಅವ್ರು ಬರಲಿಲ್ಲ. ಇದೇ ಥರ ಕೆಲಸದ ಬ್ಯುಸಿಯಲ್ಲಿ ಅವರು.
ಅಮ್ಮ ಅಮ್ಮ
ಏನು ಚಿನ್ನಿ ಆಫೀಸ್ ನೋಡಿ ಅವಳು ಹೇಳ್ತಿದ್ದಾಳೆ, ಅವರು full office office office.
ಆಪಿತು
So ಇಲ್ಲೇ ನಮ್ಮ ಮನೆ ಹತ್ರ ಇರೋದ್ರಿಂದ ನಾನು ನಮ್ಮ ಪಾಪು ಇಬ್ಬರೇ ಹೋಗಿ ಬಂದ್ವಿ ದೇವಸ್ಥಾನದ್ದು. ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ ಇವತ್ತು. ನಿಮ್ಮ ಮನೆಯಲ್ಲೂ ಹಿಂಗೇನಾ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬಟ್ ನಮ್ಮ ಅಮ್ಮ ಮನೇಲಿ ಮಾತ್ರ ಈಗಲ್ಲ, ಎಲ್ಲೇ ಹೋಗೋದಾದ್ರೂ ಗಾಯ್ಸ್ ನಮ್ಮ ಅಪ್ಪ ಅಮ್ಮ ಜೊತೆಯಲ್ಲೇ ಹೋಗ್ತಾರೆ. ಅದೊಂದು ಚೆನ್ನಾಗಿರುತ್ತೆ ನನಗೆ ನೋಡೋಕ್ಕೆ. ಬಟ್ ನಮ್ಮ ಹಸ್ಬೆಂಡ್ ಯಾವಾಗಲೂ ಕೆಲಸ ಕೆಲಸ ಅಂತ ಹೋಗ್ಬಿಡ್ತಾರೆ. ಸೊ ಟೈಮೇ ಕೊಡೋಲ್ಲ ನನಗೆ. ಸೊ ನಾನೇ ಏನು ಬೇಕಾದೆಲ್ಲ ತಗೊಳಕ್ಕೆ ಹೋಗೋದು.
ಅಮ್ಮ
ಏನು ಚಿನ್ನಿ ಆಫೀಸು.
ಬೇಬಿಲು ಒತ್ತಡ
ಅದಕ್ಕೆ ನಮ್ಮ ಪಾಪ ಯಾವಾಗಲೂ ಹೊಡಿಬೇಕು, ಬೇಬಿಯಲ್ಲಿ ಬೇಬಿಯಲ್ಲಿ ಅಂತ ಕೇಳ್ತಾ ಇರ್ತಾಳೆ.
ಆಪಿತು ಹ್ಮ್
ಆಪೇಚಿಗೆ ಹೋಯ್ತಾ? ಹ್ಞೂ ಸರಿ. ನಮ್ಮ ಪಾಪಕ್ಕೆ ದೋಸೆ ಬೇ ಇಡ್ಲಿ ಬೇಡವಂತೆ, ದೋಸೆ ಬೇಕು ಅಂತ ಕೇಳಿದ್ಲು. ಸೊ ಹಾಗಾಗಿ ಇನ್ನೂ ಸ್ವಲ್ಪ ಹಿಟ್ಟು ಮಿಕ್ಕಿತ್ತಲ್ಲ, ದೋಸೆ ಮಾಡ್ತಾ ದೋಸೆ ಮಾಡಿದ್ದೀನಿ ನೋಡಿ, ತಿಂತಾ ಇದೆ. ಕರೆಂಟ್ ಇಲ್ಲ. ಇದು ದೋಸೆ ಬೇಕಾ ನಿಂಗೆ?
ಹ್ಮ್
ಇಡ್ಲಿ ಬೇಡವಾ?
ಬ
ಚಿನ್ನಿ ಏನು ತಿಂತಿದ್ಯಾ?
ಹ್ಮ್
ಚಿನ್ನಿಮ್ಮ ನೀನು ಚಿನ್ನ ತಿನ್ನು. ಗಾಯ್ಸ್, ಈಗ ಅವಳ ಸಲುವಾಗಿ ನಾನು ಕೂಡ ದೋಸೆನೇ ತಿನ್ನಬೇಕಾಯ್ತು. ಇದು ಸೆಟ್ ದೋಸೆ, ಒಂದೇ ಹಿಟ್ಟಲ್ಲೆಲ್ಲ ಮಾಡ್ಬೋದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಟೈಮ್ ಆದರೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ, ಓಕೆನಾ? Super. Okay guys, bye. Idli dosa ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ ನೋಡಿ. ಇಲ್ಲಿ ದೋಸೆ ಆ್ಯಂಡ್ ಇಲ್ಲಿ ಇಡ್ಲಿ ತುಂಬ ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ ಗಾಯ್ಸ್. ಹಾಂ, ನಮ್ಮ ಬೇಬಿ ಇನ್ನೂ ತಿಂತಾ ಇದೆ. ಅವಳಿಗೆ ಒಂದು ಅವಳಿಗೂ ಒಂದು ಇಡ್ಲಿ ಹಾಕಿದ್ದೀನಿ, ಈಗ ದೋಸೆ ತಿಂತಾ ಇದೆ. ಗಾಯ್ಸ್, ಪೂಜೆ ಎಲ್ಲ ಆಯಿತು, ಟಿಫನ್ ಎಲ್ಲ ಆಯಿತು. ಏನು ಚಿನ್ನಿ? ಹಾಂ ನೋಡಿ ಹಾಯ್ ಮಾಡ್ತಾಳಂತ ಅವಳು. ಸೊ ಗಾಯ್ಸ್, ಇವಾಗ ಟೈಮ್ ಬಂದು ಹಾಂ ಹ್ಞೂ ಮುತ್ತು ಕೊಡ್ತೀಯಾ? ಹಾಯ್ ಮಾಡು. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಬರ್ತೀನಿ ತಡಿ ಚಿನ್ನಿ, ಹೋಗೋಣ. ಎರಡೂವರೆ ತಡಿ. ನಾವು ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬೇಜಾರಾಗ್ತಾ ಇತ್ತು ಮನೇಲಿ, ಇಲ್ಲೇ ಒಂದು ಹತ್ರದಲ್ಲಿ ಆಂಜನೇಯ ದೇವರಿದೆಯಂತೆ, ಹೋಗಿ ನೋಡ್ಕೊಂಡು ಬರೋಣ ಅಂತ. ಸೊ ಮನೇಲೇ ಇರ್ತೀನಲ್ವಾ ಫುಲ್ ಡೇ, ಸೊ ಬೇಜಾರಾಗ್ತದೆ. ಆ್ಯಂಡ್ ದೇವಸ್ಥಾನಕ್ಕೆ ಹೋದ್ರೆ ಒಂಥರ ಮನ್ಸಿಗೆ ಖುಷಿ ಆಗುತ್ತೆ, ನೆಮ್ಮದಿ ಆಗುತ್ತೆ. ಸೊ ಹಾಗಾಗಿ ನಾನು ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಓಕೆ ಫ್ರೆಂಡ್ಸ್, ಏನೂ ಮೇಕಪ್ ಮಾಡಿಲ್ಲ, ಬಿಸಿಲು ಕೂಡ ಇಲ್ಲ, ಸನ್ಸ್ಕ್ರೀನ್ ಎಲ್ಲ ಏನೂ ಹಚ್ಚಿಲ್ಲ, ಜಸ್ಟ್ ಲಿಪ್ಸ್ಟಿಕ್ ಅಷ್ಟೇ. ಸ್ಲಿಪ್ಪರ್ ಹಾಕೊಂಬೇಕು, ಚಪ್ಪಲಿ ಹಾಕೋಬೇಕು ನಂದು, ನಾನು ಚಪ್ಪಲಿ ಹಾಕಬ. ಕೈಯಲ್ಲಿ ಮುಟ್ಬಾರ್ದು, ಕಾ ಹಾಕ ಬರಬೇಕು. ಕೈ ತಕೊಬೋಗಲ್ಲಿ, ಕೈ ತಕೊಂಬೋಗು, ಚಪ್ಪಲಿ ಬಿಡು, ಹೋಗಲ್ಲಿ ನೀರೈತೆ, ಕೈ ತಕೊಂಬೋಗು, ಕೈ ತಕೊಂಬೋಗು, ಬೇಗ ಬಾ. ಹ್ಞೂ ತಕೊಂಬೋಗು, ಬಾ ಬಾ.
ಹಿಡಿ ಕೈ ಹಿಡಿ, ಆ ಕಡೆದು ಆ ಕಡೆದು ಇದು ಹಿಡಿ ನೋಡಿ ಪಿಯೋನ್. ಫ್ರೆಂಡ್ಸ್, ನಡ್ಕೊಂಡೇ ಬಂದ್ವಿ, ನಾನು ನಮ್ಮ ಪಾಪು ಇಬ್ಬರೇ ಬಂದ್ವಿ ಆಗಲೇ ಹೇಳ್ದಂಗೆ. ಸೊ ದೇವಸ್ಥಾನದ ಹತ್ರ ರೀಚ್ ಆಗಿದ್ದೀವಿ. ದೇವಸ್ಥಾನ ಮುಂದೆ ಈ ಥರ ಮಕ್ಕಳದು ಆಟ ಸಾಮಾನೆಲ್ಲ ಇಟ್ಕೊಂಡು ಕೂತಿರ್ತಾರೆ. ಸೊ ನೋಡಿ, ನೀವು ಅಲ್ಲಿಂದನೇ ಕೇಳ್ಕೊಳ್ಳಿ ಆಂಜನೇಯ ಸ್ವಾಮಿಗೆ, ನಿಮ್ಗೆ ಏನು ಬೇಕಾದೆಲ್ಲ ನಮ್ಮ ಬಾಸ್ ಬೇಗ ಈಡೇರಿಸ್ತಾರೆ. ನಾನಂತೂ ಗಾಯ್ಸ್ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ.
Cat one
ಡೈಲಿ ಆಂಜನೇಯಂಗೆ ಏನು ಕೇಳ್ತೀನಿ ಅಂದರೆ, ನನ್ನ ಯೂಟ್ಯೂಬ್ ಬೇಗ ಸಕ್ಸಸ್ ಆಗಲಿ, ಸಕ್ಸಸ್ ಆಗಲಿ, ಸಕ್ಸಸ್ ಆಗಲಿ, ಇದನ್ನೇ ಕೇಳ್ಕೊತಾ ಇರ್ತೀನಿ.
ಅಂಚು ಚಂದ್ರ ಉಪ್ಪಿಟ್ಟು ಆಚಿ ಬೇಬಿ ಆಪು ಎರಡು ಮೂರು
ಸೊ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಗೊತ್ತಾ, ದೇವ್ರಿಗೆ ಮಾತ್ರ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಬೆಳಗ್ಗೆ ಇದು ಹೋಮ ಮಾಡಿದ್ದಾರೆ.
ಆಪು ಆರು ಟೂ
ಯಾರಾದರೂ ಚಿಕ್ಕನಾಯಕನಲ್ಲೇ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ? ಸೊ ಫೈನಲಿ ನೋಡಿ ಇಲ್ಲಿ ದೇವಸ್ಥಾನ ಹತ್ರ ಬಂದಿದ್ದೀನಿ.
T N.
ಅಲ್ಲಿ ಕಳಸ ಇಟ್ಟು ಚೆನ್ನಾಗಿ ಪೂಜೆ ಮಾಡಿದರು. ಇಲ್ಲಿ ನಮ್ಮ ಬೇಬಿ ನಮಸ್ಕಾರ ಮಾಡ್ಕೊತಾ ಇದ್ಲು. ತುಂಬ ಜನ ಬೆಳಗ್ಗೆನೇ ಬಂದು ಹೋಗಿರ್ತಾರೆ. ಸೊ ಸ್ವ ಸ್ವಲ್ಪ ಬಿಟ್ಟರು, ಸ್ವ ಸ್ವಲ್ಪ ಕ್ಲಿಪ್ಪಿಂಗ್ ತೆಗ್ದಿದ್ದೀನಿ ನಾನು ಅಷ್ಟೇ, ಜಾಸ್ತಿ ತೆಗಿಯೋಕೆ ಹೋಗಿಲ್ಲ, ದೇವಸ್ಥಾನ ಅಲ್ವಾ. ಸೊ ಹಾಗಾಗಿ ನೋಡಿ ಅಲ್ಲಿ ಆಂಜನೇಯಂಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತುಂಬ ಹೇಳೋಕ್ಕಾಗಲ್ಲ, ಅದು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಫೈನಲಿ ದರ್ಶನ ಮುಗೀತು. ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ ತುಂಬ ಸ್ಪೆಷಲ್ ಇತ್ತು ನೋಡಿ, ಪಾಯಸ, ಬೂಂದಿ, ಅನ್ನ, ಸಾಂಬಾರು, ಪಲ್ಯ ಇಷ್ಟಿತ್ತು. ಬಟ್ ನಾನು ಕ್ಲಿಪ್ಪಿಂಗ್ ತೆಗ್ದಿಲ್ಲ ಅಷ್ಟೇ. ನೋಡಿ ಈಗ ಊಟ ಆಯಿತು. ಊಟ ಊಟದಿಂದ ವಾಪಸ್ ಬರ್ತಾ ಇದ್ದೀನಿ.
ಅಮ್ಮ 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 ಊಟ
ಸೊ ಈ ವಿಡಿಯೋನ ನಾನು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಏನು ಚಿನ್ನಿ ಊಟ ಮಾಡ್ದಲ್ಲ? ನೋಡಿ ಗೈಸ್, ಈಗ ತಾನೇ ಊಟ ಮಾಡ್ಕೊಂಬಂದ್ಲು, ನಾನು ಈಗ ಮಲಗಿದ್ದೀನಿ. ಗಾಯ್ಸ್, ಮನೆಗೆ ಬಂದ್ವಿ. ಇವಾಗ ಮೂರು ಮುಕ್ಕಾಲು.
ಅಮ್ಮ ಬೇಬಿ
ಆ ಹಾಂ ಪೀಸು ಕತ್ಲು ಥರ ಅನಿಸ್ತದೆ ಫ್ರೆಂಡ್ಸ್. ಏನಂದರೆ ಊಟ ಇತ್ತು, ಚೆನ್ನಾಗಿತ್ತು ಒಂಥರ. ದೇವ್ರ ಪ್ರಸಾದ ಅಂದ್ರೇ ಹಂಗೆ ಅಲ್ವಾ, ಎಷ್ಟು ಚೆನ್ನಾಗಿರುತ್ತೆ. ಸರಿ, ಚೆನ್ನಾಗಿತ್ತಾ? ಹೆಂಗಿತ್ತು ಪಾಯಸ?
ಆಕು
ಹ್ಞೂ ನೋಡಿ ಹಾಕು ಅಂತ ಕೇಳ್ತಾಳೆ ನೋಡಿ. ಪಾಯಸ ಅಂದರೆ ಎಸ್ಪೆಷಲಿ ಸಖತ್ ಇಷ್ಟ.
ಅಮ್ಮ ಆಕು ತುತ್ತಾಟ
ಲಾಡು ಜುಟ್ಟಾಕನ, ಲಾಡು, ಪಾಯಸ, ಅನ್ನ, ಸಾಂಬಾರು, ಪಲ್ಯ ಇಷ್ಟಿತ್ತು. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು.
ತುಕ್ಕ ಇಕ್ಕ ಅಮ್ಮ ಇಕ್ಕ
ಸೊ ಈಗ ಹಾಂ ಏನಕ್ಕನ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಕಾಣಿಸುತ್ತೆ. ನಮ್ಮ ಹಸ್ಬೆಂಡ್ ಬಂದಿರಲಿಲ್ಲ, ನಾನು ಪಾಪ ಇಬ್ಬರೇ ಹೋಗಿದ್ವಿ. ಇಲ್ಲೇ ನಮ್ಮ ಮನೆಗೆ, ನಮ್ಮ ಮನೆ ಹತ್ರ ಆಗುತ್ತೆ, ನಮ್ಮ ಮನೆಯಿಂದ ಹತ್ರ ಆಗುತ್ತೆ. ಇವತ್ತೇನೋ ಸ್ಪೆಷಲ್ ಇತ್ತಲ್ಲಿ ಪೂಜೆ. ಸೊ ಎಲ್ರಿಗೂ ಊಟ ಹಾಕಿಸ್ತಾಯಿದ್ರು, ಒಂಥರ ಚೆನ್ನಾಗಿತ್ತು. ಸೊ ಈ ವ್ಲಾಗ್ ಆಯ್ ಮಾಡು.
ಬ ಬ
ಹ್ಞೂ ಯಾಕೆ ನೋಡಿಲಿ my baby. ಇವತ್ತೇ ಅವಳದು ಅವಳದು ಇವತ್ತೊಂದೆರಡು ಶಾರ್ಟ್ಸ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ ಈ ಡ್ರೆಸ್ಸಲ್ಲಿ.
ಅಮ್ಮ ಅಮ್ಮ ಪುಟ್ಟು
ಹಾಂ ಮುತ್ತು ಕೊಡ್ತೀಯಾ? ಕೊಡು, thank you.
ಹಾಯ್ ಹೇಳು. ನನಗೆ ಹೇಳ್ತಿದ್ರು ಬಾಯ್ ಹೇಳು ಅಂತ. ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಅಂತ ಹೇಳು. ಹ್ಮ್ hi.
I
ಈಗ ಹೇಳ್ತೀಯಾ ಹಾಯ್ ಅಂತ? ಬಾಯ್ ಅನ್ನು.
ಬಾಯ್.
ಹ್ಞೂ ಊಟ ಆಯ್ತಾ?
ಊಟ.
ಏನು ಊಟ ಮಾಡಿದೆ?
ಬಚ್ಚಾರು.
ಬಸ್ಸಾರ, ಉಪ್ಪಿಟ್ಟ, ಆಮೇಲೆ
ಉಪ್ಪಿಟ್ಟು. ಅಮ್ಮ.
ಅಮ್ಮ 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 ಪಲಾವು,
ಪಲಾಲ.
ಹ್ಞೂ ಪಾಯಸ,
ಉಪ್ಪಿಟ್ಟು. ಪಚೆ. ಊಟ.
ಹ್ಞೂ ಸ್ವೀಟು,
ಚೀಟು.
ಹ್ಞೂ ಒಂದೇ.
ಒಂದೆ.
ಅವಳಿಗೆ ಒಂದೇ ಕೊಟ್ಟಿದ್ದು. ಸೊ ಪಾಪು ಇರೋದು ನೋಡೋರು ಎರಡು ಕೊಟ್ಟರು ಅವಳು, ಅದಕ್ಕೆ ಒಂದೇ ಅಂತವಳೆ.
ತುತ್ತತ್ತು.
ಜುಟ್ಟು ಹಾಕ್ಬೇಕಂತ ಅವಳಿಗೆ. ನಮ್ಮ ಬೇಬಿಗೆ ಜುಟ್ಟು ಹಾಕೋದಂದ್ರೆ ಸಖತ್ ಇಷ್ಟ ಅವಳಿಗೆ. ಇನ್ಮೇಲೆ ಕೂದಲು ಬೆಳೆಸ್ಬೇಕು ಗಾಯ್ಸ್. ಯಾವಾಗಲೂ ಜುಟ್ಟಾಕು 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 ಅಂತ ಕೇಳ್ತಾಳೆ. ಆ ಹಾಂ ಜುಟ್ಟಾಕನಾ?
ತಲ್ಲಿ. ತುತ್ತು.
ಹಾಂ ಜುಟ್ಟಾಕು ಜುಟ್ಟಾಕು ಜುಟ್ಟಾಕು, ಇದೇ ನಮ್ಮ ಪಾಪದು. ಇಬ್ಬರಿಗೂ ಶೀತ ಆಗಿದೆ ಅಲ್ಲ ಚಿನ್ನಿ? ಶೀತ ಆಯ್ತಪ್ಪ, ಶೀತ ಆಯ್ತಾ? ಸೊ ನಮ್ಮ ಹಸ್ಬೆಂಡ್ ಇನ್ನೂ ಬಂದಿಲ್ಲ. ಟೈಮ್ ಆಲ್ರೆಡಿ ಫೋರ್, ಇನ್ನು ನಾಲ್ಕು ಮೂರು ಹತ್ತು ನಿಮಿಷ ಇದೆ ನಾಲ್ಕು ಗಂಟೆಗೆ.
ಅಮ್ಮ.
ಆ ಏನು ಮಾಡ್ಕೊಂಡೆ?
ಇಡಿ.
ಸೊ ಈ ವೀಕೆಂಡ್ ಸ್ವಲ್ಪ ಆಚೆ ಹೋಗೋಣ ಅಂದ್ಕೊಂಡ್ವಿ, ನೋಡೋಣ.
ಅಮ್ಮ. ಅಮ್ಮ.
ಆ ಜುಟ್ಟು ಹಾಕಣ ಗಾಯ್ಸ್.
ತುತ್ತತ್ತು.
ನಮ್ಮ ಮುದ್ದು ಬಂಗಾರಿದು ಜುಟ್ಟು ನೋಡಿ ಹೇಗಿದೆ ಜುಟ್ಟು, ಹೆಂಗೆ?
ಎಂಗೆ. ಚೂಪ.
ನಿನಗೆ ನೀನೇ ಸೂಪರಾ? ಮುತ್ಕೊಡು ಮಮ್ಮಗೊಂದು, ಮುತ್ಕೊಡು ಮಮ್ಮಿಗೆ, ಮಮ್ಮಿ ಕೊಡು. ಸೊ ಗಾಯ್ಸ್, ಈ ವೀಕ್ ಸ್ವಲ್ಪ ಶಾಪಿಂಗ್ ಹೋಗೋಣ ಅಂದ್ಕೊಂಡ್ವಿ, ಬಟ್ ಇವತ್ತು ರಜೆ ಇಲ್ಲ, ನಾಳೆ ನೋಡ್ಬೇಕು ಏನಾಗುತ್ತೆ ಅಂತ.
ಅಮ್ಮ.
ಹಾಂ ಹ್ಞೂ ಸೊ ಇದೇ ಡ್ರೆಸ್ಸಲ್ಲೇ ಹೋಗಿದ್ದೆ, ಯಾವುದೇ ಥರ ಮೇಕಪ್ ಏನೂ ಮಾಡಿರಲಿಲ್ಲ.
ಅಮ್ಮ. ಕುಡ ಕುಡ. ಅಮ್ಮ.
ಹಾಂ ಕೂದಲು ಕೂದಲು
ಕುಲು ಕುಲು. ಕುಲ ಕುಲು.
ಕೂದಲು ಕೂದಲು ಕೂದಲಲ್ಲಿ ನಮ್ಮ ಬೇಬಿದು ಕೂದಲಲ್ಲಿ ಕೂದಲು ಕೂದಲು
ತುತ್ತ.
ಕಿತ್ತೋಯ್ತಾ? ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಿಲ್ಲ, please like, share and comment. ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. Bye, thank you so much. ಹೇಗಿತ್ತು ಅಂತ ಕಮೆಂಟ್ ಮಾಡಿ. Bye, love you.